ಇಲ್ಲ.
ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರು ಗೆಲ್ತಿದ್ವಿ ಅನ್ನೋ ಮಾತನ್ನ.
ನಿಜ. ಈಗ ಕುಮಾರಣ್ಣವರು ಪಾಪ ವಾಲಂಟ್ರಿ ಆಗಿ ಅವರೇ ಒಂದು ಬಿಜೆಪಿಗೆ ನಾವು ಬೆಂಬಲ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ವ್ಯಕ್ತಪಡಿಸಿದ್ರು. ಬಿಜೆಪಿಗೆ ನಾವೇ ಬೆಂಬಲ ಕೊಡ್ತಾ ಇದೀವಿ, ಅದೇ ರೀತಿ ಕೊಟ್ಟಿದ್ರು ಕೂಡ. ಎಲ್ಲೋ ಒಂದ್ ಕಡೆ ನಾವೆಲ್ಲ ಗಮನಿಸಿದ್ವಿ, ಎಲ್ಲೋ ಒಂದ್ ಕಡೆ ಪಕ್ಷನ ಒಂದ್ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ನಮ್ಮ ನಾಯಕರು ದೇವೇಗೌಡರನ್ನ ಮತ್ತೆ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವ್ರನ್ನ ಬಿಜೆಪಿಯವರು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಳ್ತಾ ಇಲ್ಲ ಅಂತ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಕಳೆದ ವಾರನೂ ಕೂಡ ಭೇಟಿ ಮಾಡಿ, ಅಣ್ಣ ನಮ್ಗೆ ಎಲ್ಲೋ ಒಂದ್ ಕಡೆ ಈ ರೀತಿ ಒಂದು ಇದಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಕೂಡ ಧ್ವನಿ ಮಾಡಿದೆ. ಪಕ್ಷ ಕಾರ್ಯಕರ್ತರಿಗೆ ಎಲ್ಲನೂ ಕೂಡ ಎಲ್ಲೋ ಒಂದ್ ಕಡೆ ಇವರು ಕೇವಲವಾಗಿ ನೋಡ್ತಾ ಇದ್ದಾರೆ. ನಾವು ನಮ್ಮ ಸ್ವಾಭಿಮಾನ, ನಮ್ಮದೇ ಆಗಿರ್ತಕ್ಕಂಥ ಪಕ್ಷದ ಅಸ್ತಿತ್ವ, ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ, ಅವ್ರಿಗಾಗಿ ನಾವು ಧ್ವನಿ ನಿಲ್ಬೇಕಣ್ಣ ಅಂತೇಳಿ. ಖಂಡಿತ ಅವ್ರಿಗೂ ಕೂಡ ಇದೆ ಆ ನಿಟ್ಟಿನಲ್ಲಿ, ಎಲ್ಲಿ ಕೇವಲವಾಗಿ ನಡೆಸ್ಕೊಂಡ್ರು ಅಂತಕ್ಕಂಥ ನಿಟ್ಟಿನಲ್ಲಿ. ಹಾಗಾಗಿ ಇವತ್ತು ಹೇಳಿದ್ದಾರೆ ಏನಂತ, ನಾವು ಎರಡು ಪಕ್ಕ ಹೌದು. ಈಗ ನಾವು ಕುಮಾರಣ್ಣ ಅವರು ಹೇಳಿದ ರೀತಿಯಲ್ಲಿ 18 ಕ್ಷೇತ್ರಗಳಲ್ಲಿ ನಾವು ಪ್ರಬಲವಾಗಿದ್ದೀವಿ ಲೋಕಸಭಾ ಕ್ಷೇತ್ರಗಳಲ್ಲಿ. ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಬಿಜೆಪಿಯವರು ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ. ಅದನ್ನ ನಾವು ಕುಮಾರಣ್ಣವರು, ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವರು ಸರಿಯಾದ ರೀತಿಯಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ಮೈತ್ರಿ ಅಂದಮೇಲೆ ಎಲ್ಲರೂ ಕೂಡ ಪರಸ್ಪರ ಒಪ್ಪಿಗೆ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಒಂದೊಂದು ರೀತಿಯಲ್ಲಿ ಒಂದು ಹೋದ್ರೆ ಇಲ್ಲಿ ಏರುಪೇರು ಆಗುತ್ತೆ. ಇದರಿಂದ ನಮ್ಗೇನು ಹೊರತ ಆಗಲ್ಲ. ನಮ್ದು ಎಲ್ಲಿ ಗೆಲ್ಲಬೇಕು ಅದನ್ನ ಖಂಡಿತ ನಾವು ಒಂದು ಮೂರ್ನಾಲ್ಕು ಕ್ಷೇತ್ರ ಗೆಲ್ತಕ್ಕಂಥ ವಾತಾವರಣ ನಮ್ಗಿದೆ. ಇದರಿಂದ ಬಿಜೆಪಿಗೆ ತೊಂದರೆ ಆಗ್ತಕ್ಕಂಥದ್ದು ಅದನ್ನ ಅವ್ರು ನಡ್ಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.